ಧಾರವಾಡದ ಕರ್ನಾಟಕ ಕಾಲೇಜಿನ ಕೆಸಿಡಿ ಪ್ರಾಣಿಶಾಸ್ತ್ರ ವಸ್ತು ಸಂಗ್ರಹಾಲಯಕ್ಕೆ ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರ್ ಭೇಟಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕೆಸಿಡಿ ಪ್ರಾಣಿಶಾಸ್ತ್ರ ವಸ್ತು ಸಂಗ್ರಹಾಲಯದ ಅಧಿಕಾರಿ ನವೀನ್ ಪ್ಯಾಟಿಮನಿ ಅವರು ಇಲ್ಲಿರುವ ಎಲ್ಲ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಹಲವಾರು ವರ್ಷಗಳಿಂದ ಆಯಾ ಪ್ರಾಣಿಯ ದೇಹವನ್ನು ಹಾಗೆ ಯಥಾಸ್ಥಿತಿಯಲ್ಲಿ ರಕ್ಷಣೆ, ಅದರ ನಿರ್ವಹಣೆಗಾಗಿ ಮಾಡುವ ವಿಧಾನಗಳು ಹಾಗೂ ವಿದ್ಯಾರ್ಥಿಗಳಿಗೆ ಹೇಗೆಲ್ಲ ಈ ಪ್ರಾಣಿ ವಸ್ತು ಸಂಗ್ರಹಾಲಯ ಉಪಯೋಗ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಕನೂರ್ ಅವರು ಮಾಹಿತಿಯನ್ನ ಪಡೆದುಕೊಂಡರು.
ಕಾಲೇಜಿನ ವಿಜ್ಞಾನ ವಿಭಾಗದ ಏನು ಜಿಯಾಲಜಿ ಲ್ಯಾಬ್ರೇಟರಿ ಇರ್ತಕ್ಕಂಥ ಮ್ಯೂಸಿಯಂ ಅನ್ನ ಭಾಳ ಚೆನ್ನಾಗಿ ವ್ಯವಸ್ಥಿತ ರೀತಿಯೊಳಗೆ ಇದನ್ನ ಮೇಂಟೈನ್ ಮಾಡಿದ್ದಾರೆ. ಅದು ಭಾಳ ಮುಖ್ಯ. ಭಾಳ ರೇರ್ ಸ್ಪೇಸಸ್ ಕಲೆಕ್ಷನ್ ಇಲ್ಲಿದೆ. ವಿಶೇಷವಾಗಿ ವೆರೈಟೀಸ್ ಆಫ್ ಬರ್ಡ್ಸ್ ಇರ್ಬೋದು, ವೆರೈಟೀಸ್ ಆಫ್ ಇನ್ಸೆಕ್ಟ್ಸ್ ಇರ್ಬೋದು, ವೆರೈಟೀಸ್ ಆಫ್ ಸ್ನೇಕ್ಸ್. ಬಹುಶಃ ಯಾವ ಮ್ಯೂಸಿಯಂನೊಳಗೂ ಇರಲಾರ್ದಷ್ಟು ವೆರೈಟಿಗಳನ್ನ ಇಲ್ಲಿ ಮೇಂಟೈನ್ ಮಾಡ್ಯಾರ. ಸೊ ಇದೇ ರೀತಿ ಸರಿಯಾಗಿ ಇದನ್ನ ಮುಂದೂ ಕೂಡ, ಯಾಕಂದ್ರೆ ಕೆಲವು ರೇರ್ ಸ್ಪೆಸಿಮನ್ ಸಿಗಂಗಿಲ್ಲ, ಎಕ್ಸೆಪ್ಷನಲ್ ಸ್ಪೆಷಲ್ ಕಲೆಕ್ಷನ್ ಇದಿದೆ. ಹಾಗೆ ಇದನ್ನ ಸರಿಯಾಗಿ ಮುಂದೂ ಕೂಡ ಇದೇ ರೀತಿಯೊಳಗೆ ಮೇಂಟೈನ್ ಮಾಡಿ.